ಹಲೋ, ನಮ್ಮ ಚಾನಲ್ ದುಕಾನ್ ಕೆ ಉಪಾಯ್ಗೆ ಸ್ವಾಗತ. ಇದು ನಮ್ಮ ಮೊದಲನೆಯ ವಿಡಿಯೋ. ನನ್ನ ಹೆಸರು ಮೊಹಮ್ಮದ್ ಜಾವೀದ್. ನಾನು ಕಳೆದ ಹತ್ತು ವರ್ಷಗಳಿಂದ ಹೋಲ್ಸೇಲ್ ವ್ಯಾಪಾರವನ್ನು ನಡೆಸುತ್ತಾ ಇದ್ದೇನೆ. ನನಗೆ ತಿಳಿದು ಬಂದಿರುವ ವ್ಯಾಪಾರಿಯರ ಸಮಸ್ಯೆಗಳನ್ನು ಉಪಾಯ ತಿಳಿಸಲು ಈ ಚಾನಲ್ ದುಕಾನ್ ಕ್ಕೆ ಉಪಾಯ ಕನ್ನಡದಲ್ಲಿ ಚಾಲೂ ಮಾಡಿದ್ದೇನೆ. ಹೊಸ ಅಂಗಡಿಕಾರರು, ಅನುಭವಿ ವ್ಯಾಪಾರಿಯರು, ಆ ವ್ಯಾಪಾರದಲ್ಲಿ ಆಸಕ್ತಿ ಹೊಂದಿರುವವರು, ಜಾಬ್ ಬಿಟ್ಟು ಬಿಸ್ನೆಸ್ ಮಾಡಬೇಕಂದವರು, ಈಗ ಕಾಲೇಜ್ ಮುಗಿಸಿ ಬಿಸ್ನೆಸ್ ಮಾಡಬೇಕನ್ನೋರು, ಸೀಸ್ನಲ್ ವ್ಯಾಪಾರಿ. ಸೀಸ್ನಲ್ ವ್ಯಾಪಾರಿ ಅಂದರೆ ಉದಾಹರಣೆಗೆ ಮಳೆಗಾಲದಲ್ಲಿ ರೇನ್ಕೋಟು, ಛತ್ರಿ, ಜರ್ಕಿನ್ ಇಂಥ ಮಾರುವವರು, ಚಳಿಗಾಲಲ್ಲಿ ಸ್ವೆಟರು, ಮಫ್ಲರು, ಟಬ್ಗಿ ಮಾರುವವರು, ಬಿಸಿಲು ಬಿಸಿಗಾಲಲ್ಲಿ ಬಿಸಿಲಲ್ಲಿ ಲುಂಗಿ, ಬನಿಯಾನು, ಅಜ್ಜು, ನಿಂಬು ಪಾನಿ ಈ ಥರ ಮಾರುವವರು. ಇವರೆಲ್ಲಿಗೆ ಇವರೆಲ್ಲರಿಗೆ ನನ್ನ ಚಾನಲ್ ದುಕಾನ್ ಕ್ಕೆ ಉಪಾಯ ಮೂಲಕ ಸಹಾಯ ಆಗಲಿ ಅಂತೆ ಆಸೆಗೆ ಈ ಚಾನಲನ್ನು ನಾವು ಶುರು ಮಾಡಿದ್ದೇವೆ. ನನಗೆ ತಿಳಿದು ಬಂದಿರುವ ಕೆಲವು ಪಾಯಿಂಟ್ಸ್ಗಳನ್ನು ತಿಳಿಸುತ್ತೇನೆ. ವ್ಯಾಪಾರವನ್ನು ಹಳೆಯ ಸಂಪ್ರದಾಯಕ್ಕಿಂತ ನಡೆಸಬಾರದು. ಎರಡನೇ ಒಂದು ಮೊದಲನೇದು. ಎರಡನೇದು, ಜಾಸ್ತಿ ಡಿಸ್ಕೌಂಟ್ ಪಡೆಯಲು ಕ್ವಾಂಟಿಟಿ ತಗೊಂಡು ತನ್ನದೇ ನುಕ್ಸಾನ್ ಮಾಡಿಕೊಳ್ಳುವುದು. ಮೂರನೇದು, ಮಾರ್ಕೆಟ್ ನಿರ್ಲಕ್ಷ್ಯದಿಂದ ನಡೆಸುವುದು. ನಾಲ್ಕನೇದು, ಅಂಗಡಿಯನ್ನು ನಿರ್ಲಕ್ಷ್ಯದಿಂದ ನಡೆಸುವುದು. ಐದನೇದು, ಗ್ರಾಹಕರ ನಿರ್ಲಕ್ಷ್ಯನೆ ಮಾಡುವುದು, ಗ್ರಾಹಕರಿಗೆ ನಿರ್ಲಕ್ಷ್ಯನೆ ಮಾಡುವುದು. ಈ ಮೊದಲನೆಯ ಮೂರು ಟಾಪಿಕ್ಗಳನ್ನು ಶಾರ್ಟಲ್ಲಿ ತಿಳಿಸುತ್ತೇನೆ. ವ್ಯಾಪಾರವನ್ನು ಹಳೆಯ ಸಂಪ್ರದಾಯಕ್ಕಿಂತ ನಡೆಸಬಾರದು. ಉದಾಹರಣೆಗೆ ಈಗ ನಮ್ಮ ಅಜ್ಜಾರ ಬಿಸ್ನೆಸ್ ಒಂದು ಸೆಟ್ ಮಾಡಿರ್ತಾರೆ. ಅಜ್ಜಾರ ಆದಮೇಲೆ ಅದು ನಮ್ಮ ಫಾದರ್ ನೋಡ್ಕೊತಿರ್ತಾರೆ. ಆಗಿನ ಕಾಲಕ್ಕೆ ಏನು ಸೆಟ್ ಇತ್ತು, ಆಗಿನ ಮಾರ್ಕೆಟ್ ಹೇಗಿತ್ತು, ಅವಾಗಿಂದ ಅವರು ಚೇಂಜಸ್ ಅಡಾಪ್ಟ್ ಮಾಡ್ಕೊಂಡು ಬರ್ತಾರೆ. ಈಗ ನಾವು ಅಜ್ಜಾರು ಹಿಂಗೆ ಮಾಡ್ಕೊಂಬಂದಿದ್ದಾರೆ, ನಮ್ಮ ಫಾದರ್ ಹೀಗೆ ಮಾಡ್ಕೊಂಬಂದಿರೋದನ್ನ ನಾವು ಅದೇ ರೀತಿ ನಾವು ಮಾಡ್ಕೊಂಡು ಹೋಗಬಾರ್ದು. ಮಾರ್ಕೆಟಲ್ಲಿ ಏನು ಚೇಂಜಸ್ ಆಗಿದೆ ಅದನ್ನೆಲ್ಲ ನಾವು ತಿಳ್ಕೊಬೇಕು. ಆ ತಿಳ್ಕೊಂಡು ಅದನ್ನೆಲ್ಲ ನಮ್ಮ ಬಿಸ್ನೆಸ್ಸಲ್ಲಿ ನಾವು ಅಪ್ಲೈ ಮಾಡಬೇಕು. ಚೇಂಜಸನ್ನು ಚೇಂಜಸ್ ಯಾವುದು ನೆಸೆಸರಿ ಇದೆ ಅದನ್ನ ಚೇಂಜಸ್ ಮಾಡಲೇಬೇಕು. ಮಾಡಿದ್ರೆ ನಮ್ಮದು ಬಿಸ್ನೆಸ್ಸಿಗೆ ಸಪೋರ್ಟ್ ಆಗುತ್ತೆ. ಆ ಥರ ನಾವು ಬಿಸ್ನೆಸ್ಸನ್ನು ನಾವು ಓಡಿಸ್ಕೊ ಓಡ್ಕೊತ ಓಡಿಸ್ಕೊತ ಹೋಗಬೇಕು. ಜಾಸ್ತಿ ಡಿಸ್ಕೌಂಟ್ ಪಡೆಯಲು ಕ್ವಾಂಟಿಟಿ ತಗೊಂಡು ತಮ್ಮದೇ ನುಕ್ಸಾನ್ ಮಾಡಿಕೊಳ್ಳುವುದು. ಈಗ ಕ್ವಾಂಟಿಟಿಯಲ್ಲಿ ನೀವು ಪರ್ಚೇಸ್ ಮಾಡ್ತೀರಿ, ಬಲ್ಕ್ ಕ್ವಾಂಟಿಟಿಯಲ್ಲಿ ನೀವು ಪರ್ಚೇಸ್ ಮಾಡ್ತೀರಿ. ಮಾಡಿದ ಮೇಲೆ ನಿಮಗೆ ರೇಟ್ ಕಡಿಮೆ ಸಿಗುತ್ತೆ ಆಬ್ವಿಯಸ್ಲಿ. ಅದು ಕಡಿಮೆ ರೇಟ್ ಸಿಗೋದ್ರಿಂದ ಆ ಮಟೀರಿಯಲೆಲ್ಲ ನೀವು ಒಂದು ತಿಂಗಳಲ್ಲಿ ಮಾರಿದ್ರೇ ನಿಮ್ಮದು ಪ್ರಾಫಿಟ್ಟು. ಅದು ನಿಮಗೆ ಭಾಳ ಗುಡ್ ವೇ, ಬೆಸ್ಟ್ ವೇ ಅದು. ಆ ಥರ ಮಾಡಿದರೆ ಏನು ತೊಂದರೆ ಇಲ್ಲ. ಅದೇ ಮಾಲನ್ನು ನೀವು ಒಂದು ತಿಂಗಳಕ್ಕಿಂತ ಹೆಚ್ಚಿಗೆ ಟೈಮ್ ತೊಗೊಂಡ್ರೆ ನಿಮ್ಮ ಮಾರ್ಜಿನ್ ಅದರಲ್ಲಿ ಕಡಿಮೆ ಆಗುತ್ತೆ. ಇದರ ಡಿಟೇಲ್ ವಿಡಿಯೋ ನಿಮಗೆ ಮುಂದಿನ ವಿಡಿಯೋಸಲ್ಲಿ ನೋಡಲಿಕ್ಕೆ ಸಿಗುತ್ತೆ.
ಮಾರ್ಕೆಟ್ ಮಾರ್ಕೆಟ್ ನಿರ್ಲಕ್ಷ್ಯದಿಂದ ನಡೆಸುವುದು. ಈಗಿನ ಕಾಲದಲ್ಲಿ ಬಹಳ ವಸ್ತು ಆನ್ಲೈನಿಂದ ಸೇಲ್ ಆಗ್ತಾ ಇದೆ. ಆ ಅದರಲ್ಲಿ ಆನ್ಲೈನ್ದಲ್ಲಿ ಸಿಗುವುದು, ಆನ್ಲೈನಲ್ಲಿ ಏನು ತೊಂದರೆ ಉಂಟಾಗುತ್ತೆ, ತೊಂದರೆ ಎಲ್ಲ ತೊಂದರೆ ಇದೆ ಆನ್ಲೈನಲ್ಲಿ ಸಿಗೋದಂಥದ್ದು, ಅಂಥವೆಲ್ಲ ಐಟಮಿಗೆ ಮಾತ್ರ ಗ್ರಾಹಕರು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊತಾರೆ. ಈಗ ಉದಾಹರಣೆಗೆ ಹಾರ್ಡ್ವೇರ್ ಐಟಮಲ್ಲಿ ನಿಮಗೆ ಪ್ಲಂಬಿಂಗ್ ಐಟಮ್ಸು, ಏನಾದ್ರು ಮೆಟಲ್ ಐಟಮ್, ಕಬ್ಬಣ ಬೇಕಂದರೆ ಅದು ಅಂಗ್ ಅಂಗಡಿಗೆ ಬಂದು ಒಯ್ತಾರೆ. ಆಟೋಮೊಬೈಲ್ಸ್ ಸೆಕ್ಷರ್ ಸೆಕ್ಟರಲ್ಲಿ ಈಗ ಚ ಟೂ ವೀಲರ್ದಲ್ಲಿ ಚೈನ್ಸ್ ಪಾಕೆಟು, ಅದು ಆನ್ಲೈನಲ್ಲಿ ತೊಗೊಳೋದು ಕಷ್ಟ ಆಗಿರ್ತದೆ. ಇದಕ್ಕೆಲ್ಲ ವಿವರಣೆಯಾಗಿ ನಿಮಗೆ ವೀಡಿಯೋಸನ್ನು ಮುಂದಿನಲ್ಲಿ ವೀಡಿಯೋಸ್ ನೋಡಲಿಕ್ಕೆ ಸಿಗುತ್ತೆ. ಇಂಥವೆಲ್ಲ ಐಟಮು, ಟ್ಯಾಕ್ಟ್ರ್ ಐಟಮು, ಕಬ್ಬಣದ್ದು ಹೆವಿ ಇರುತ್ತೆ, ಅದನ್ನೆಲ್ಲ ಅಂಗಡಿಗೆ ಹೋಗಿ ತೊಗೋಬೇಕಾಗುತ್ತೆ. ತಿಳಿಸುವುದೇನೆಂದರೆ, ನೀವು ನಿಮ್ಮ ಕೆಲಸಕ್ಕೆ ಗಮನ ಕೊಟ್ಟು ವ್ಯಾಪಾರಕ್ಕೆ ಅಪ್ಡೇಟ್ ಇರಬೇಕು. ಗ್ರಾಹಕರ ರಿಪೀಟ್ ಬರಲು ನಿಮ್ಮ ಸ್ವಭಾವನೇ ಮುಖ್ಯ ಕಾರಣ. ಈ ಕೆಲವು ಮಾತುಗಳು ಹೇಳಿ ದುಕಾನ್ ಕ್ಕೆ ಉಪಾಯ ಇಂಟ್ರೊಡಕ್ಷನನ್ನು ನಾನು ಇಲ್ಲಿಗೆ ಮುಗಿಸುತ್ತೇನೆ. ಈ ಈ ವಿಡಿಯೋ ಈ ವಿಡಿಯೋ ಇಷ್ಟ ಆತಂದರೆ ಲೈಕ್ ಮಾಡಿ, ಮತ್ತೊಬ್ಬರಿಗೆ ಹೆಲ್ಪ್ ಮಾಡಲು ಶೇರ್ ಮಾಡಿ, ಇಂಥ ಕಂಟೆಂಟ್ ಮತ್ತು ನೋಡಲು ಶ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ಟಾಪಿಕ್ ಮೇಲೆ ವಿಡಿಯೋ ಬೇಕಂದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. Thank you.